Hi, welcome back to my YouTube channel. ಇವತ್ತು ನಾನು ಯಾವುದೇ ಥರ ರೆಸಿಪಿ ಮಾಡ್ತಾ ಇಲ್ಲ, ಏಕೆಂದರೆ ನಾನು ಇವತ್ತು ದೇವಸ್ಥಾನ ಪೌರ್ಣಮಿ ಕಟ್ಲೆ ಇರೋದ್ರಿಂದ ಅಲ್ಲಿ ಊಟಕ್ಕೆ ಹಾಕಿಸ್ತಾಯಿದ್ರು. ಹಾಗಾಗಿ ನಾವು ಅಲ್ಲೇ ದೇವಸ್ಥಾನಕ್ಕೆ ಹಣ್ಣು ಕೈಯೆಲ್ಲ ಮಾಡಿಸ್ಕೊಂಡು ಹಾಗೆ ದೇವಸ್ಥಾನದಲ್ಲಿ ಊಟ ಮಾಡಿಕೊಂಡು ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೊರಟೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಅಲ್ಲಿ ದೇವಸ್ಥಾನದಲ್ಲಿ ಯಾವ ಥರ ಬೇಡ್ಕೊತಿದ್ದಾಳೆ ನೀವೇ ನೋಡಿ. ಹಾಗೆ ಅಲ್ಲಿ ದೇವ್ರನ್ನೆಲ್ಲ ಪೂಜೆ ಮಾಡ್ಕೊಂಡು ದೇವರೆಲ್ಲ ಕರ್ಕೊಂಬಂದಿದ್ರು. ಆ ದೇವ್ರಿಗೆಲ್ಲ ಆ ಕಡೆ ಸಂಪ್ರದಾಯದ ಪ್ರಕಾರ ಏನೇನು ಮಾಡ್ಬೇಕು ಅದೆಲ್ಲ ಮಾಡಿಕೊಂಡು ದೇವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಮಾಡುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಹಾಗೆ ಆ ದೇವರ ಆಶೀರ್ವಾದದೊಂದಿಗೆ ನಾನು ನಿಮ್ಮ ಜೊತೆ ಈ ಥರ ಎಲ್ಲ ಮಾತಾಡೋಕ್ಕೆ ಸಾಧ್ಯ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ನನಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಈ ಮಲ್ಲಿಕಾರ್ಜುನ ಸ್ವಾಮಿ ಒಳ್ಳೇದು ಮಾಡಲಿ. ನೋಡಿ, ಫೈನಲಿ ಇವಾಗ ಹೊರಟ್ವಿ ನಾವು ತೋಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತೋಟದ ರೋಡಲ್ಲೇ ಹೋಗ್ತಾಯಿದ್ವಿ. ನಮ್ಮ ಮನೆಯವರು ನೋಡ್ತೀಯಾ ಅಂತ ಹೇಳ್ಬಿಟ್ಟು ಇವಾಗ ನಮ್ಮದು ಬೆಳೆ ಇತ್ತಲ್ಲ, ಹಂಗಾಗಿ ಹೊರಟ್ವಿ. ನಮ್ಮ ಮನೆಯವರು ನನಗೆ ಸ್ವಲ್ಪ ಅಡಿಕೆ ಸಸಿ ಎಲ್ಲ ಹಾಕಬೇಕು ಅನ್ನೋ ಆಸೆ ಇದೆ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಾವು ಒಂದು ಸ್ವಲ್ಪ ತೊಗೊಂಬಂದು ಸಾಕೋಣ ಕಣ್ರಿ ಅಂತೇಳಿ. ನಮ್ಮ ಮನೆಯವರು ನೀನು ಸ್ವಲ್ಪ ಪಾಪು ಇರೋದ್ರಿಂದ ಇವಾಗೇನು ಬೇಡ, ಇನ್ನು ಸ್ವಲ್ಪ ದಿನ ಹೋಗಲಿ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನೇನು ತೋಟಕ್ಕೆ ಬಂದ್ವಿ. ಎಲ್ಲ ನೋಡಿ, ಇದು ನಮ್ಮ ತೋಟ, ಇದು ನಮ್ಮದು ರೇಷ್ಮೆ ಮನೆ. ಹಾಗೆ ಇಲ್ಲಿ ನಮ್ಮದು ನಮ್ಮ ಮನೆಯವರು ರೇಷ್ಮೆ ಬೆಳೆದ್ರಲ್ಲಿ ತೊಗೊಂಡಿರೋಂಥ ವೆಹಿಕಲ್ಸ್ ಇಲ್ಲೇ ಇಲ್ಲೇ ನಿಲ್ಲಿಸಿರ್ತಾರೆ. ಒಂದು ಟ್ಯಾಕ್ಟ್ರಿ ಮನೆಯಲ್ಲಿದೆ. ಇದು ನಮ್ಮ ತೋಟ, ನೀವೇ ನೋಡ್ಬೋದು. ನೋಡಿ, ರೇಷ್ಮೆ ಮನೆ ಒಳಗೆ ಬಂದ್ವಿ. ನೋಡಿ, ಇವಾಗ ಮೂರನೇ ಹಂತದಿಂದ ರಿಸೀವ್ ಆಗಿದೆ ನಮ್ಮದು ಹುಳ. ನೀವು ನಮ್ಮದು ಇಲ್ಲಿ FC1 FC2 ಅಂತ ಹೇಳ್ಬಿಟ್ಟು ಬೆಳೀತಾ ಇರೋದು. ನೀವು ಯಾವ ಥರ ಬೆಳೀತೀರಾ ಕಮೆಂಟ್ ಮಾಡಿ. ನೀವು ರೇಷ್ಮೆ ಕೃಷಿ ಬೆಳೀತಿದ್ದೀರಾ, ತುಂಬ ಲಾಭ ಇದೆಯೋ ಏನಾದರೂ ನಷ್ಟ ಇದೆಯೋ ಅದನ್ನು ನನಗೆ ತಿಳಿಸಿ. ನಮಗೆ ಪರವಾಗಿಲ್ಲ, ದೇವರು ಎಷ್ಟೋ ಕೊಟ್ಟಿದ್ದಾನೆ, ಇರೋದ್ರಲ್ಲೇ ಸುಖವಾಗಿರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಅತಿ ಆಸೆ ಗತಿಗೇಡು ಅಂತಾರೆ, ಇರೋದ್ರಲ್ಲೇ ಸಾಕು ನಮಗೆ. ನಾವು ಹಾಕಿರೋದು 1 ಎಕರೆ ರೇಷ್ಮೆ. ನೋಡಿ, ನೀವೇ ನೋಡ್ಬೋದು. ನಾವು ಇಲ್ಲಿ ಅಚ್ಚುಕಟ್ಟಾಗಿ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯವರು ಹಾಗೆ ನಮ್ಮ ಮನೆಯವ್ರ ಜೊತೆ ಇನ್ನೊಬ್ಬರು ಬೆಳೀತಾರೆ. ಇಬ್ಬರಿಂದ ಸೇರಿ ನಾವು 200-250 ಮಟ್ಟ ಲಾಸ್ಟ್ ತರೋದು. ಇವಾಗ ನೆಕ್ಸ್ಟು ನಾವು ಚೆನ್ನಾಗಿ ಬೆಳಿಬೇಕು ಅನ್ನೋ ಆಸೆ. ಇಲ್ಲಿವರೆಗೂ ಈಗ ನಮ್ಮ ಮನೆಯವ್ರು ಬೆಳೆಯೋಕೆ ಹಚ್ಕೊಂಡು ಇವಾಗ 10 ವರ್ಷದ ಮೇಲಾಯಿತು, ಚೆನ್ನಾಗೇ ಬೆಳ್ಕೊಂಬಂದಿದ್ದಾರೆ. ಇವಾಗ ಏನು ಇರ್ತಾವಲ್ಲ ಮಕ್ಕಳಾದ್ಮೇಲೆ ಮಕ್ಕಳು, ಅವಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ದುಡಿಬೇಕಾಗುತ್ತೆ. ನೆಕ್ಸ್ಟು ಸ್ವಲ್ಪ ಬೇರೆ ಬೇರೆ ಥರ ಮಾಡಬೇಕು ಅನ್ನೋ ಆಸೆ ಇದೆ. ಇನ್ನು ನನಗೂ ಇನ್ನೂ ತುಂಬ ಆಸಕ್ತಿ ಇದೆ. ನೀವೇ ನೋಡ್ಬೋದು ಯಾವ ಥರ ಕಾಣ್ತಿದೆ ನಮ್ಮ ಶೆಡ್ಡಿದು. ಇವಾಗ ಮೊನ್ನೆ ತಾನೇ ಒಂದು 2 ಲಕ್ಷ ರಿಪೇರಿ ಮಾಡಿಸ್ಕೊಂಡ್ರು. ಮೊದಲೇ ಇರೋದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ರು. ಇವಾಗ ನೋಡಿ ಈ ಥರ ಇವಾಗ ಮೂರನೇ ಜ್ವರದಿಂದ ರಿಸೀವ್ ಆಗಿರೋದ್ರಿಂದ ಫುಲ್ ಶೆಡ್ಡಿಗೇನು ಹಾಕಿ ಫುಲ್ ರ್ಯಾಕಿಗಳಿಗೇನು ಹಾಕಿಲ್ಲ, 2 ರ್ಯಾಕಿಗೆ ಹಾಕಿದ್ದಾರೆ. ಇವಕ್ಕೆ ಎಷ್ಟು ಸಮನಾಗಿ ಪ್ರಮಾಣವಾಗಿ ಹುಲ್ಲು ಕೊಡಬೇಕು, ಯಾವ ಥರ ಯಾವ ಟೈಮಲ್ಲಿ ಕಾವಿರಬೇಕು, ಯಾವ ಟೈಮಲ್ಲಿ ಶೀತಾಂಶ ಇರಬೇಕು, ಎಲ್ಲದನ್ನು ತುಂಬ ತಿಳ್ಕೊಂಡೇ ಮಾಡಬೇಕು. ಎಲ್ಲ ನಾನು ಮಾಡ್ತೀನಿ ಅಂದರೆ ಮಾಡೋಕ್ಕಾಗಲ್ಲ, ಇದರಲ್ಲಿ ಸ್ವಲ್ಪ ಅನುಭವ ಇರೋರೇ ಮಾಡಬೇಕಾಗುತ್ತೆ. ಸುಮ್ಮನೆ ನಾನು ಮಾಡ್ತೀನಿ ಅಂತ ಹೋದರೆ ತುಂಬ ಬೆಳೆಗಳನ್ನೆಲ್ಲ ಕಳ್ಕೊಬೇಕಾಗುತ್ತೆ. ನಮ್ಮನೆಯವರು 10 ವರ್ಷದ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ಕೆಲವೊಂದು ಸರಿ ಯಾಮಾರ್ಬಿಡ್ತೀವಿ ನಾವೇ ಕೂಡ. ಇವಾಗ ನೋಡಿ ನೀವೇ ನೋಡ್ಬೋದು, ಇದೆಲ್ಲ ಫುಲ್ಲು ಇವಾಗ ಮೊದಲೇ 5 ರ್ಯಾಕ್ ಇದ್ವು, ಇವಾಗ 6 ರ್ಯಾಕ್ ಮಾಡ್ಕೊಂಡಿದ್ದಾರೆ. ನಮ್ಮ ಮಾವನೂ ಹಿಂದೆ ಇದ್ದರು, ನಾನು ವಿಡಿಯೋ ಮಾಡೋದವ್ರಿಗೆ ಗೊತ್ತಾಗಲಿಲ್ಲ. ಇಲ್ಲಿ ಮೇಲೆಲ್ಲ ಫ್ಯಾನ್ ಹಾಕ್ಸಿದ್ದಾರೆ, ಶೀತಾಂಶ ಮತ್ತು ಉಷ್ಣಾಂಶ ಎಲ್ಲ ಬರುತ್ತೆ. ನೋಡಿ ಇದು ನಮ್ಮ ಮನೆಯವರು ರೇಷ್ಮೆ ಮಾಡಿದ ಮೇಲೆ ಈ ಟಿಲ್ಲರ್ ಉಕ್ಕೆ ಹೊಡೆಯೋಕ್ಕೆ ಅಂತ ಬಿಟ್ಟು ರೇಷ್ಮೆ ಬೆಳೆ ಬೆಳಿಬೇಕು ಅಂತಲೇ ಇದನ್ನು ತೊಗೊಂಡಿದ್ದು. ಫಸ್ಟ್ ವೆಹಿಕಲ್ ಇದೇ ತೊಗೊಂಡಿದ್ದು. ನೆಕ್ಸ್ಟು ಒಂದು ಬುಲೆಟ್ ತೊಗೊಂಡಿದ್ದಾರೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಮುಜುಗರ, ಈ ಥರ ವೀಡಿಯೋ ಮಾಡೋದು, ಆ ಥರ ರೀಲ್ಸ್ ಮಾಡೋದು ಅದೆಲ್ಲ ಇಷ್ಟ ಆಗಲ್ಲ. ಕೊನೆಗೆ ನಾನು ಹಾಯ್ ಮಾಡಿ ಅಂತಂದರೂ ಕೂಡ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಹಾಯ್ ಅಂತಲೂ ಕೂಡ ಮಾಡಲಿಲ್ಲ. ಕೊನೆಗೆ ಒಂದು ಸುಮ್ಮನೆ ಹಿಂಗೆ ಹಾಯ್ ಅಂತ ಅಂದರು ಅಷ್ಟೇ. ಇವಾಗ ಗೊಬ್ಬರ ಹಾಕ್ಬರೋಕೆ ಅಂತ ಬಿಟ್ಟು ರಾಗಿ ಹಾಕಿದ್ವಿ ನಾವು. ರಾಗಿ ಹೊಲಕ್ಕೆ ಹೋಗಿ ಗೊಬ್ಬರ ಹಾಕ್ಕೊಂಬಂದು ನೆಕ್ಸ್ಟ್ ಅದೇನೋ ಸೊಪ್ಪು ಬೇರೆ ತರಬೇಕಲ್ವ, ಹಂಗಾಗಿ ಆಟೋ ಇದು ನಮ್ಮ ಮನೆಯವ್ರ ಜೊತೆ ಬೆಳೀತಾರಲ್ಲ ಅವ್ರದ್ದಿದು ಆಟೋ, ಅದನ್ನು ತೊಳಿಬೇಕಾಗಿತ್ತು. ಹಂಗಾಗಿ ಸೈಡಿಗೆ ತೊಗೊಂಡು ಹೋಗ್ತಾಯಿದ್ರು. ನೋಡಿ ನೀವೇ ನೋಡ್ಬೋದು, ಇದು ನಮ್ಮ ರೇಷ್ಮೆ ಮನೆ. ಈ ಕಡೆ ಪಕ್ಕದಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಅಷ್ಟರಲ್ಲಿ ನಾನು ಮನೆಗೆ ಬಂದೆ. ನನ್ನ ಮಗಳು ನೋಡಿ ಎಷ್ಟು ಆಟ ಆಡ್ತಾ ಇದ್ದಾಳೆ ಅಂತೇಳಿ. ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಓಕೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Okay, bye bye, love you all.